Hi, hello friends, welcome to Life Lens Library YouTube channel. BSc3rdsem ಘಟಕ 1, ಅದರಲ್ಲಿ 4ನೇ ಚಾಪ್ಟರ್ ಮಾಡ್ತಾ ಇದ್ದೀನಿ, ಮೇದರಹಳ್ಳಿ ಅವಸನ. ಮೇದರಹಳ್ಳಿಯ ಅವಸನ KP Poornachandra Tejaswi ಅವರು ಬರ್ತಾರೆ. ಅಂದ್ರೆ ಮೇದರಹಳ್ಳಿ ಅವಸನ ಅಂದ್ರೆ ಇದು ತ್ಯಾಗ ಘಟಕ 1 ಬಯಲು. ಇದರಲ್ಲಿ ಬಯಲು ಅಂದ್ರೆ ಬರಿದಾದ ಅಥವಾ ನಿಷ್ಕಲ್ಮಶವಾದ ಇದು ಒಂದು ಊರು ಹೇಗೆ ಬರಿದಾಯಿತು, ಅದರದ್ದೇ ಆದ ಅಸ್ತಿತ್ವವನ್ನು ಕಳೆದುಕೊಂಡಂಥ ಒಂದು ಮೇದರಹಳ್ಳಿ ಆವಾಸನ. ಅದನ್ನ ಪತ್ತೆ ಹಚ್ಚಾಕ ಇವರು KP Poornachandra Tejaswi ಹೊರಡ್ತಾರೆ. ಮತ್ತು ಅಲ್ಲಿ ನಡೆದಂಥ ಘಟನೆ, ಅದು ಏಕೆ ಹಾಳೂರಾಯ್ತೆಂಬ ಘಟನೆಯನ್ನು ಇವ್ರು ಹುಡ್ಕೋತ ಹೋಗ್ತಿರುವಾಗ ಏನಾಗ್ತದೆ ಅಂದ್ರೆ, ಅಲ್ಲಿ ಒಬ್ಬ ಹೆಣ್ಮಗಳು ಶಾಪ ಹಾಕ್ಯಾರಾಗಿರ್ಬೋದು ಅಥವಾ ಬ್ರಿಟಿಷರಿಂದ ಅದು ಪ್ಲಾಸ್ಟಿಕ್ ಬರೋದ್ರಿಂದ ಆ ಊರು ತನ್ನದೇ ಆದ ಅಸ್ತಿತ್ವವನ್ನು ಕಳ್ಕೊತೈತಿ. ಇಲ್ಲಿ ಪಾಯಿಂಟ್ಸ್ ಕೂಡ ಇದ್ದಾವೆ. ಮತ್ತು ಮೇದರಹಳ್ಳಿ ಎಷ್ಟು ವರ್ಷದಿಂದ ಹಳೆ ಕಾಲದಿಂದ, ಟಿಪ್ಪು ಸುಲ್ತಾನ್ ಕಾಲದಷ್ಟು ಹಳೆಯ ಚರಿತ್ರೆ ಇದೆ ಅದಕ್ಕೆ. ಮತ್ತು ಆ ಊರು ಭಾಳ ಕಷ್ಟಗಳನ್ನ ಎದುರಿಸ್ತೈತಿ. ಮತ್ತು ಅಲ್ಲಿ ದೈವನ ನಂಬ್ತಿರ್ತಾರೆ. ದೈವ ಶ್ರದ್ಧೆ ಮತ್ತು ಪ್ರತಿಜ್ಞೆಯಿಂದ ಕತೆಗಳನ್ನ ಹುಟ್ಟಿಸಿ ನಂಬ್ತಿರ್ತಾರೆ ಅಲ್ಲಿ ಜನರ. ಬಟ್ ಒಂದಿನ ಏನಾಗ್ತೈತೆ ಅಂದ್ರೆ ಪ್ಲಾಸ್ಟಿಕ್ ಬಿದಿರುಗಳಿಗೆ ಈ ಮೇದರಹಳ್ಳಿಯಲ್ಲಿ ಬಿದಿರುಗಳು, ಬಿದಿರು ಬುಟ್ಟಿಗಳು ಮತ್ತು ಬಿದಿರುಗಳನ್ನು ತೆಗೆದುಕೊಂಡು ಬ್ರಿಟಿಷರುಗಳು ಮತ್ತು ತಮ್ಮದೇ ಆದಂಥ ಒಂದು ಡಿಮ್ಯಾಂಡನ್ನು ಹೊಂದಿರ್ತಾರೆ ಈ ಮೇದರಹಳ್ಳಿಯವರು ಅಂತ ಇಲ್ಲಿ ಕೊಟ್ಟಿದ್ದಾರೆ. ಮೇದರಹಳ್ಳಿಯಲ್ಲಿ ಮೊಳಕೆ ಒಡೆದು ಚಿಗುರುದಕ್ಕೆ ಕಾರಣ ಆಸುಪಾಸಿನಲ್ಲಿ ಸಾವಿರಾರು ಚದರ ಮೈಲಿ ಅಕ್ಷಯವಾಗಿ ಬೆಳೆದಿದ್ದ ಹೆಬ್ಬಿದಿರು, ವಾಟೆ ಬಿದಿರು, ಕಿರು ಬಿದಿರು ಇತ್ಯಾದಿಗಳು. ಎಷ್ಟು ಬಿದಿರುಗಳು ಬರ್ತಾವೆ ಇಲ್ಲಿ? ಹೆಬ್ಬಿದಿರು, ವಾಟೆ ಬಿದಿರು, ಕಿರು ಬಿದಿರು. ಈಗ ಬಿದಿರು ಅಂದ್ರೆ ತುಂಬಾ ಶ್ರೇಷ್ಠವಾಗಿದ್ದು, ಈ ಥರ ಕಟ್ಟಿಗೆ ಮಾಡಬಹುದಾಗಿದ್ದು. ಬಿದಿರಿನಲ್ಲಿ ಬಿದಿರು ಎಷ್ಟು ಒಳ್ಳೆಯದಂದರೆ ಅದನ್ನ ನಾವು ಹೇಳಕ್ಕೆ ಬರಲ್ಲ, ಅಷ್ಟು ಒಳ್ಳೆಯದು ಅಂತ ಅನ್ಕೋತೀವಿ. ಮತ್ತು ಆ ಊರಿನಲ್ಲಿ ಆದಂಥ ಒಂದು ಕೆಲವಷ್ಟು ಘಟನೆ, ತಲೆಯಿಂದ ಬುಡದವರೆಗೆ ತೆಳ್ಳಗೆಯ ದಾರದಂತೆ ಸೀಳಿಬಿಡುತ್ತೆ. ಬಿದಿರು ಎಷ್ಟು ಒಳ್ಳೆಯದು ಅಂದ್ರೆ ಏನಿದೆ, ತಲೆಯಿಂದ ಬುಡದವರೆಗೆ ತೆಳ್ಳನೆ ಒಂದು ಸತಿ ಹಾಕಿಬಿಟ್ರೆ ಸಾಕು, ತಾನೇ ತಾನಾಗೆ ಮುರಿತೈತದ. ಸಿಂಗಾಪುರದ ಬೆತ್ತದ ಹಾಗೆ ಬೆಳ್ಳಗೆ ಹೊಳೆಯುವ ಈ ಬಿದಿರು ಬೇಕಾದ ಆಕಾರಕ್ಕೆ ಬಗ್ಗಿಸಿದ್ದು ಮುರಿಯದೆ ಸೀಬೀಳದೆ ಹೇಳಿದ ಹಾಗೆ ಕೇಳುತ್ತಿತ್ತು. ಮೇದರಹಳ್ಳಿಯಲ್ಲಿ ಮಾಡಿದ ಭತ್ತದ ತುಟಿಕೆಗಳು, ಬುಟ್ಟಿ, ಮೊರ, ಕುಣಿಗಳು ಕರ್ನಾಟಕದಾದ್ಯಂತ ಹೆಸರುವಾಸಿಯಾಗಿದ್ದವು. ಆದರೆ ಈ ಹಳ್ಳಿ ನಿಜಕ್ಕೂ ಪ್ರಮಾದಕ್ಕೆ ಬಂದಿದ್ದು ಯುರೋಪಿನರ ಕಾಲದಲ್ಲಿ. ಕಾಫಿ ತೋಟದ ದೊರೆಗಳಿಗೆ ಹಳ್ಳಿಯಿಂದ ಸರಬರಾಜಾಗುತ್ತಿತ್ತು. ದೊಡ್ಡ ದೊಡ್ಡ ಯುರೋಪಿನ ದೊರೆಗಳೆಲ್ಲ ಮೇದರಹಳ್ಳಿಗೆ ಭೇಟಿ ಕೊಟ್ಟು ಮುಂಗಡ ಹಣವನ್ನು ಕೊಟ್ಟು ಲಕ್ಷಾಂತರ ಕಾಫಿ ಕುಕ್ಕರ್ಗಳನ್ನು ಆರ್ಡರ್ ಬುಕ್ ಮಾಡುತ್ತಿದ್ದರು. ಅಂದರೆ ಇಲ್ಲೇನಾಗ್ತಿತ್ತಂದ್ರೆ ಕಾಫಿ ತೋಟಗಳನ್ನು ಬೆಳೀತಿದ್ದರು ಮತ್ತು ಬ್ರಿಟಿಷರು ಬಂದು ಇಲ್ಲಿ ಡಿಮ್ಯಾಂಡ್ ಕೊಡ್ತಿದ್ರು, ಹಿಂಗೆ ಇಂತಿಷ್ಟು ಕಾಫಿಗಳನ್ನು ನೀವು ಸರಬರಾಜು ಮಾಡಬೇಕಂತ. ಇಷ್ಟೆಲ್ಲ ಡಿಮ್ಯಾಂಡ್ ಇದೆ ಯಾಕೆ, ಹಾಗಾದರೆ ಏಕೆ ಇದು ಹಾಳೂರಾಯಿತು ಅಥವಾ ಮೇದರಹಳ್ಳಿ ಮಟ್ಟಿಗಾದರೂ ಇತಿಹಾಸ ಈ ರಹಸ್ಯ ತಿಳಿಯಲು ಸಾಧ್ಯವೇ ಅಂತ ಕೇಳ್ತಾರೆ. ಇನ್ನು ನಾಗರಿಕತೆಯೊಳಗೆ ಪ್ಲಾಸ್ಟಿಕ್ ಕಾಲಘಟ್ಟದಾಗ ಈ ತೆಳ್ಳ ಪಾದರಕ್ಷಕವಾಗಿ ಮಿಂಚುವ ಮೋಹಿನಿ ವಿಶ್ವರೂಪವು ಯಾರಿಗೂ ಗೊತ್ತಿರಲಿಲ್ಲ. ಅನೇಕ ಹಳ್ಳಿ ಮನೆತನ ಬುಡಕಟ್ಟುಗಳ ನಿರ್ಮಾಣಕ್ಕೆ ಇದು ಕಾರಣವಾದೀತೆಂದು ಯಾರೂ ಕನಸು ಮನಸ್ಸಲ್ಲಿ ಊಹಿಸಿರಲಿಲ್ಲ. ಖಾಲಿ ಜಾಗಗಳ ಸಂದಿಗೊಂದಿಗಳೆಲ್ಲ ಹಬ್ಬಿ ಆಕ್ರಮಿಸಿದ ಪಾರ್ಥೇನಿಯಂ ಮತ್ತು ಕಸ ಕಳೆಗಳಂತೆ ಪ್ಲಾಸ್ಟಿಕ್ ಕೂಡ ಒಂದು. ಅಂದರೆ ಪಾಲಿ ಇಥಿಲೀನ್, ಪಾಲಿ ಫೈಬರ್, ಪಾಲಿ ನಾನಾ ಅವತಾರಗಳಿತ್ತ ಮಾರುಕಟ್ಟೆ ಎಲ್ಲ ಕ್ಷೇತ್ರಗಳಲ್ಲಿ ಎಲ್ಲ ಅವಕಾಶ ಮುತ್ತಿಗೆ ಆಯಿತು. ಅಂದ್ರೆ ಬಿದಿರಿನಿಂದ ನಾವೇನು ಬುಟ್ಟಿ ಮಾಡ್ಬೋದಾಗಿತ್ತು. ಬುಟ್ಟಿಗಳಾಗಿರ್ಬೋದು, ನಮಗೆ ಬೇಕಾದಂಥ ಎಲ್ಲ ಥರ ವಸ್ತುಗಳನ್ನ ಮಾಡ್ಕೊಬೋದು. ಈಗ ಪ್ಲಾಸ್ಟಿಕ್ ಬರತ್ಲೆ ಪ್ಲಾಸ್ಟಿಕ್ ಬಕೆಟು, ಪ್ಲಾಸ್ಟಿಕ್ ಬುಟ್ಟಿ, ಇನ್ನೇ ಯಾವುದೇ ಥರ ಈಗ ಯಾರೂ ಕೂಡ ಕಟ್ಟಿಗೆದನ್ನು ಯೂಸ್ ಮಾಡಲ್ಲ. ಪ್ಲಾಸ್ಟಿಕ್ ಚೀಲ ಅದು ಬಿದಿರ ಬೀದ ಅದೇನಾಗ್ತದೆ, ಮೇದರಹಳ್ಳಿ ಬಿದಿರಿನ ಕೊಕ್ಕೆಗಳನ್ನಾದರೂ ಸಾವಿರ ಸಾಗಿಸೋದು ದೊಡ್ಡ ಗೋಳಾಗಿತ್ತು. ಅದು ಈ ಪ್ಲಾಸ್ಟಿಕ್ ಬರೋದ್ರಿಂದ ಅದನ್ನು ಕೂಡ ನಾವು ಆ ಮೇದರಹಳ್ಳಿ ಕೂಡ ಸ್ಟಾಪ್ ಮಾಡುತ್ತೆ. ಪ್ಲಾಸ್ಟಿಕ್ ಒಂದು ಚಿಕ್ಕ ಪ್ಯಾಕೆಟ್ನ 1 ಲಕ್ಷ ಚೀಲಗಳಿರುತ್ತೆ. ತೆಳ್ಳಗೆ ಬಟ್ಟೆಯಂತಿರುವ ಅವುಗಳಲ್ಲಿ ಮಣ್ಣು ತುಂಬಿ ಪಾತಿಗಳಲ್ಲಿ ಕೂರಿಸಿದರೆ ಅವಕ್ಕೆ ತುಕ್ಕು ಹಿಡಿಯುವುದಿಲ್ಲ, ಗೆದ್ದಲು ಹತ್ತಿರ ಸುಳಿಯುವುದಿಲ್ಲ. ಮಳೆಗಾಳಿಗೆ ಕಗ್ಗಾಡಿನ ಪಾತಗಳು ಮೇದರಹಳ್ಳಿಗೆ ಹೋಗಿ ಈಗ ಎಷ್ಟು ಇದೆಯೋ ಅಷ್ಟು ಕೊಡಪ್ಪ ಎಂದು ಗೋಗಿರುವ ಪ್ರೇರಣೆಯೂ ಇಲ್ಲ.
ಮೊದಲು ಮೇದರಹಳ್ಳಿಯ ಜನ ಬಂದು ದುಂಬಾಗಿಲು ಬಿದ್ದು ಗೋಗೆರೆದು ಕುಕ್ಕೆ ತೆಗೆದುಕೊಂಡು ಹೋಗುವುದು ತಪ್ಪಿತು. ಅಡ್ವಾನ್ಸ್ ಕೊಟ್ಟು ಆರ್ಡರ್ ಬುಕ್ ಮಾಡುವುದು ನಿಂತಿತು. ಆಮೇಲೆ ಮೇದರ ಕುಕ್ಕೆ ಸೇರಿದಂತೆ ಪೋಣಿಸಿ, ಬಸ್ಸು, ಲಾರಿ ಇವೆಲ್ಲ ನಿಂತು ಬಿಡ್ತಾವೆ. ಎತ್ತರ ಸಂಬಂಧ ಪ್ಲಾಸ್ಟಿಕ್ದಿಂದ. ಒಂದು ಪ್ಲಾಸ್ಟಿಕ್ ತಮ್ಮ ಒಂದು ಊರಿನ ಒಂದು ಸಮಾಜವನ್ನೇ ಬಲಿ ತಗೋತೈತೆ ಪ್ಲಾಸ್ಟಿಕ್, ಅದರ ಅಬ್ಬರ ಹೆಚ್ಚಾದಂತೆ. ಇನ್ನು ಬಿದಿರು ಅಲ್ಲೊಂದು ಇಲ್ಲೊಂದು ಹಣ್ಣಾಗಿ ಕಾಯಿ ಅಕ್ಕಿ ಬಿಡುವುದಿಲ್ಲ. ಭತ್ತದ ಗದ್ದೆಗಳಂತೆ ಇಡೀ ಕಾಡಿಗೆ ಕಾಡೇ ಹಣ್ಣಾಗಿ ತಾನೇ ಬಿಟ್ಟು ಸುತ್ತು ಹೋಗುತ್ತವೆ, ಸತ್ತು ಹೋಗುತ್ತವೆ. ಬಿದಿರು ಹಂಡಿನ ಕೆಳಗೆ ನೆಲವೆಲ್ಲ ಗುಡಿಸಿ ಸಾರಿಸಿ ಒಂದೊಂದು ಬಿದಿರು ಅಡಿಯು ಕಡಿಮೆ ಅಂದರೆ ಒಂದೊಂದು ಟನ್ ಬೀಳುತ್ತದೆ. ಅಂದ್ರೆ ಅದನ್ನ ಆ ಊರಿನ ಜನರೆಲ್ಲ ಅದನ್ನೆಲ್ಲ ಬಿಟ್ಟು ಬರಂತಲೇ ಬ್ರಿಟಿಷರ ಕಾಫಿ ತೋಟಗಳಂತೆ ಆ ಬಿದಿರು ತಾನೇ ಬೆಳೆದು ತಾನೇ ಬಿದ್ದು ಹೋಗುತ್ತೆ. ಅಲ್ಲಿಯ ಬಿದಿರಿದ ಹಾಳೂರು ಆಗಿಬಿಡುತ್ತೆ. ಮೇದರಹಳ್ಳಿ ಸುತ್ತಮುತ್ತ ಎಲ್ಲಿ ನೋಡಿದರೂ ಆಯಸ್ಸು ಮುಗಿದು ಸತ್ತು ನಿಂತ ದೊಡ್ಡ ದೊಡ್ಡ ರಾಕ್ಷಸ ಬಿದಿರು ಹಿಂಡಲುಗಳು ಬುಡ ಸಮೇತ ಮುಗುಚಿ ಬಿದ್ದಿದ್ದವು. ಹೊಟ್ಟೆಪಾಡು ಉದ್ಯೋಗ ಅಲ್ಲಿ ಇದ್ದವರೆಲ್ಲ ಹೆಸರು ಬಿಟ್ಟು ಊರು ಚಿಲ್ಲಾಪಲ್ಲಿ ಆಯಿತು. ಮೇದರಹಳ್ಳಿ ಆವಾಸದೊಂದಿಗೆ ಅದಕ್ಕೂ ಇದಕ್ಕೂ ಯಾವ ಸಂಬಂಧ ಇಲ್ಲದಿದ್ದರೂ ಇಡೀ ಪ್ರಾಂತ್ಯ ಅನೇಕ ದಂಗೆ ಏಳಿಸುವುದು, ಕಳುವು ಮನುಷ್ಯಕ್ಕೆ ತೆಗೆಯುವುದು, ಯಾರಿಗೂ ಇಲ್ಲಿ ಇಂಥ ನಡೆಯುತ್ತಿದೆ ಎಂಬುದು ಹೇಳಬರುವುದಿಲ್ಲ. ಈ ದಂಧೆಯಲ್ಲಿ ನಾಲ್ಕಾರು ಜನ ಮೇದಾದರೂ ಸೇರಿಕೊಳ್ಳಬಹುದು. ಅಂದರೆ ಆ ಊರು ಹಾಳು ಬೀಳೋದ್ರಿಂದ ಆ ಊರಿನಲ್ಲಿ ಕಳ್ಳ ಸಾಗಾಣಿಕೆ ಇಡಾಕತ್ರು, ಕಳುವು ಮಾಡಿಡಾಕತ್ರು. ಜನ ತಮಗೆ ಅಲ್ಲಿ ಯಾವುದೇ ವ್ಯಾಪಾರ ಆಗ್ಲಿಕ್ಕಂದ್ರೆ ಆ ಊರನ್ನು ಬಿಟ್ಟು ಬೇರೆ ಊರಿಗೆ ಹೋಗೋದನ್ನು ನಾವು ನೋಡ್ತೀವಿ. ಇದು ಎಲ್ಲಿ ಗೊತ್ತ? ಚಿಗುರು ಜುಗಾರಿ ಕ್ರಾಸ್ನಲ್ಲಿ ಈ ಕತೆ ಕಂಡು ಬರ್ತದಂತ ನಮ್ಮ ಕೆ.ಪಿ. ಪೂರ್ಣಚಂದ್ರ ತೇಜಸ್ವಿ. ಈಗ ಲೇಖಕರ ಪರಿಚಯ ಅಂತ ನೋಡಿದಾಗ ಕೆ.ಪಿ. ಪೂರ್ಣಚಂದ್ರ ತೇಜಸ್ವಿ ಶಿವಮೊಗ್ಗ ಜಿಲ್ಲೆಯ ತೀರ್ಥಹಳ್ಳಿ ತಾಲೂಕಿನ ಕುಪ್ಪಳ್ಳಿಯಲ್ಲಿ 1928ರಲ್ಲಿ ಜನಿಸ್ತಾರೆ. ಮತ್ತು ಅವರು ಶಿವಮೊಗ್ಗನಾಗ ಶಿಕ್ಷಣವನ್ನು ಮುಗಿಸ್ತಾರೆ. ಮತ್ತು ರಾಜೇಶ್ವರಿ ಅವರ ವೈವಾಹಿಕ, ಅವರ ಹೆಂಡತಿ ಹೆಸರು ರಾಜೇಶ್ವರಿ, ಅವರ ಮಕ್ಕಳ ಹೆಸರು ಸುಷ್ಮಿತಾ, ಈಶಾನ್ಯ ಮಕ್ಕಳನ್ನು ಪಡಿತಾರೆ. ಅವ್ರು 2007 ಏಪ್ರಿಲ್ 5ರಂದು ಮೂಡಿಗೆರೆಯಲ್ಲಿ ನಿಧನರಾಗ್ತಾರೆ. ಇವರ ಕಾದಂಬರಿಗಳು ಕಾರ್ವಾಳು, ಚಿದಂಬರ ರಹಸ್ಯ, ಜುಗಾರಿ ಕ್ರಾಸ್, ನೀಲ್ಗತೆ, ಆತ್ಮಚರಿತ್ರೆ ಆಗಿರ್ಬೋದು, ಇತರೆ ಎಲ್ಲವನ್ನು ಬರೆದಿದ್ದಾರೆ. ಇವರಿಗೆ ರಾಷ್ಟ್ರ ಪ್ರಶಸ್ತಿ ಎಲ್ಲ ದೊರಕಿತದೆ. ಲೇಖನದ ಆಶಯವನ್ನು ನೋಡಿದಾಗ ಮೇದರಹಳ್ಳಿ ಒಂದು ಕಾಲದಲ್ಲಿ ಪ್ರಕೃತಿಯ ಸೌಂದರ್ಯದ ನಿಲುವಾಗಿತ್ತು ಅಂತ ಹೇಳಿದರು. ಮತ್ತು ತೇಜಸ್ವಿದ ಜುಗಾರಿ ಕ್ರಾಸ್ ಎಂಬ ಕಾದಂಬರಿಯಿಂದ ತಮಗೆ ಎಷ್ಟು ಇದಾಗುತ್ತೆ ಅಷ್ಟು ಈ ಕಥೆಯನ್ನು ತೆಗೆದುಕೊಂಡಾರ. ಮತ್ತು ಈ ಚಾಪ್ಟರ್ ಮೇಲೆ ಯಾವ ಥರ ಕ್ವಶನ್ ಬರ್ಬೋದಂದ, ಮೇದರಹಳ್ಳಿಯ ಜುಗಾರಿ ಕ್ರಾಸ್ ಆಗಿ ಬದಲಾದ ಬದಲಾದ ಬಗೆಯನ್ನು ವಿವರಿಸಿ ಅಂತ ಇಷ್ಟು ಪ್ರಶ್ನೆಗಳು. Thank you for watching this video. Like, share, subscribe. Thank you.